ಒಂದು ಹತ್ತು ಜನಕ್ಕೆ ಹತ್ತು ಜನ ಅಂತಲ್ಲ ಇಡೀ ಎಂಟೈರ್ ಕರ್ನಾಟಕನೇ ರಜತ್ ಬಾಸ್ ರಜತ್ ಸರ್ ಬಿಗ್ ಬಾಸ್ ಯಾರು ಅಂತ ಎಲ್ಲ ಗೊತ್ತಾಗಿದೆ ನಿಮಿಷ ಮಾತಾಡಿ ಸರ್ ಬೇಜಾರು ಮಾಡಬೇಡಿ ಮಾತಾಡಿ ಸರ್ ಹಾ ಸರಿ ಹೇಳಿ ಸರ್ ನೀವು ಹೋಗಿದ್ರಿ ಸೌಜನ ತಾಯಿನ ಮೀಟ್ ಆಗಿದ್ರಿ ಬಟ್ ಆ ಟೈಮ್ ಅಲ್ಲಿ ಬಂದಾಗ ಅವರು ಎಂತ ಅಟ್ಯಾಕ್ ಮಾಡಿದ್ರು ಅಂತ ಎಲ್ಲಾರದೊಂದು ಇಡೀ ಒಂದು ಕ್ವಶನ್ ಅದು ಹೌದು ಹಾ ಹೇಳಿ ಸರ್ ಹೇಳಿ ಸರ್ ಅಲ್ಲ ಹೇಳಿದ್ನಲ್ಲ ಸರ್ ಎಂತ ಮಾಡಿದ್ರು ಅಂತ

ಅದಾದ್ಮೇಲೆ ನಾನು ಹೊರಟೆ ಅಲ್ಲಿಂದ ನಾನೇ ಆಕ್ಚುಲಿ ಪೊಲೀಸ್ ನ ಕಳಿಸಿದ್ದು ನಾನೇ ಹೌದಾ ಹೌದು ಹಾ ಹೇಳಿ ಸರ್ ಸರಿ ಸರಿ ಸರ್ ಈಗ ನಾನು ಸರ್ ಒಂದ್ ನಿಮಿಷ ಹಲೋ ಹೇಳಿ ಸರ್ ಹೇಳಿ ಸಾರ್ ನಾನೊಬ್ಬ ಸುಬ್ರಹ್ಮಣ್ಯ ದೇವಸ್ಥಾನದ ಹಿತರಕ್ಷಣಾ ವೇದಿಕೆ ಸದಸ್ಯನಾಗಿ ನಾನು ನಿಮ್ಮ ಹತ್ರ ಮಾತಾಡೋದೇನಂದ್ರೆ ಈ ಪ್ರಚಾರ ಆಗ್ತಿದ್ದಲ್ಲ ಸರ್ ಗಲಾಟೆಗೆ ಕಷ್ಟ ಅಂತ ಅಂದ್ರೆ ನಿಮ್ಮ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಯಾಕಂದ್ರೆ ಸರ್ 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 ಅಲ್ಲ ನಿಮಿಷ ಸ್ವಲ್ಪ ಡ್ರೈವಿಂಗ್ ಅಲ್ಲಿ ಇದ್ದೀನಿ ಸ್ವಲ್ಪ ವಾಯ್ಸ್ ಡಿಸ್ಟರ್ ಆಗಬಹುದು ಎಂತ ಸರ್ ಗೊತ್ತಾ ನನಗೆ ನಿಮ್ಮ ಮೇಲೆ ಬೇಜಾರು ಇಲ್ಲ ಅಲ್ಲ ನಾನು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ನಾವೊಂದು ಅಭಿಪ್ರಾಯ ಇಟ್ಟವನು ಅಂದ್ರೆ ನಾವು ಸಣ್ಣದಲ್ಲಿ ಅಲ್ಲಿ ಹುಟ್ಟಿ ಬೆಳೆದ ಕಾರಣ ನಾವು ತಿಂಗಳಿಗೊಮ್ಮೆ ಹೋಗ್ತಿವಿ ನನಗೆಲ್ಲ ಬಗ್ಗೆ ಅಭಿಪ್ರಾಯ ಇದೆ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ನನಗೆ ಇಷ್ಟುವರೆಗೂ ನನಗೆ ನನ್ನ ಕ್ಲಾರಿಟಿ ಸಿಕ್ಕಿಲ್ಲ ಹಂಗಂತೇಳಿ ನಾನು ರಜೆ ಸರ್ ಹತ್ರ ಕೇಳೋದೇನಂದ್ರೆ ನಾನೇನು ಮೀಡಿಯಾದವನಲ್ಲ ನಾನು ನಿಮ್ಮತ್ರ ಮಾತಾಡಿ ಇದನ್ನು ಇಡೀ ಪಬ್ಲಿಸಿಟಿ ಮಾಡ್ಬೇಕು ಅಂದ್ರೆ ನನಗೆ ಉದ್ದೇಶ ಇಲ್ಲ ಬಟ್ ನಾನ್ ಕೇಳೋದಾದ್ರೆ ನೀವು ಬಂದು ಈ ತರ ಗಲಾಟೆ ಆಯ್ತು ಅಂತಲ್ಲ ಇಡೀ ಊರೇ ಇಡೀ ಕರ್ನಾಟಕನೇ ಹಬ್ಬಿಸ್ತಿದ್ದೆ ಅಲ್ಲ ಈಗ ಸರ್ ನಿಮ್ಮ ಸ್ಟ್ಯಾಂಡ್ ಏನು ಅಂತ ನನ್ನ ಒಂದು ಪ್ರಶ್ನೆ ನೀವು ನಾನು ಬಂದು ಅಲ್ಲಿ ಜಗಳ ಮಾಡಬೇಕು ಅಂತ ನಾನು ಬಂದವನಲ್ಲ ಕ್ಷೇತ್ರದ ಬಗ್ಗೆ ಹೌದು ನಾನು ಅಲ್ಲಿರೋ ಬಗ್ಗೆ ನಾನು ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ ನಾನು ಶಿವನ್ ಬರ್ತಾನೆ ನಾನು ಮಾತಾಡಿದ್ದು ಒಂದೇ ಸಿಂಪಲ್ ವಿಷಯ ಸೌಜನ್ಯ ಬ್ರೂಟ್ ಅಲ್ಲಿ ರೇಪ ಕೊಲೆ ಆಗಿದ್ದಾಳೆ ಅವಳಿಗೆ ಒಂದು ನ್ಯಾಯ ಹ್ಮ್ ರಿಪೋರ್ಟರ್ ಮೇಲೆಲ್ಲ ಹಲ್ಲೆ ಮಾಡಿ ವಿಡಿಯೋ ಆಗಿ ತಗೊತ ಇದೀರ ಕ್ಷೇತ್ರದ ಹೆಸರು ಹಾಳಾಗ್ತಾ ಇದೆ ಅದು ಇದು ಅಂತ ಹೊಡೆದಿದವರು ದೊಡ್ಡದು ಮಾಡಿದವರು ಹೌದು ಹಂಗಿದ್ದಾಗ ಇವಾಗ ನಾನ್ ನಾನು ಜಗಳ್ ಜಗಳ ನಾನು ಏನಂತ ಸರ್ ಮತ್ತೊಂದು ವಿಷಯ ನಾನು ನೀವು ನನ್ನ ಫೇಸ್ ನೋಡಿದ್ರೆ ಗೊತ್ತಾಗಬಹುದು ನಾನು ಸವಾರಿ ಟೂ ಮತ್ತು ಗೋದ್ರ ಅಂತ ಫಸ್ಟ್ ಇತ್ತು ಡಿಯರ್ ವಿಕ್ರಮ್ ಅಂತ ಎರಡು ಫಿಲಮ್ ನಲ್ಲಿ ಸೈಡ್ ಆಕ್ಟಿಂಗ್ ಮಾಡಿದವನು ಇಡೀ ಸೌತ್ ಕೇಂದ್ರಕ್ಕೆ ಬಂದು ಅವರು ಇಡೀ ಲೊಕೇಶನ್ ಬಗ್ಗೆ ನಾನು ಎಲ್ಲಾ ರೀತಿ ಅರೇಂಜ್ಮೆಂಟ್ ಮಾಡಿ ಕೊಟ್ಟು ಅಲ್ಲಿ ಶೂಟಿಂಗ್ ನಡೆಯಕ್ಕೆ ನಾನೇ ಕಾರಣ ಅಂತ ಇಡೀ ಪರ್ಮಿಷನ್ ತಕೊಂಡು ನಾನು ಅದಕ್ಕೊಬ್ಬ ಪಾತ್ರಧಾರಿ ನಾನು ಹೇಳ್ತೀನಿ ನಾನು ಅದರ ಬಗ್ಗೆ ಎಂತ ಹೇಳ್ತೀನಿ ಅಂದ್ರೆ ಹದಿಮೂರು ವರ್ಷದಿಂದ ಹೋರಾಟ ನಡೀತಿದ್ದೆ ರಜತ್ತಿಗೆ ಅದರ ಬಗ್ಗೆ ಗೊತ್ತಿಲ್ಲ ಈಗ ರಜತ್ತು ಬಂದು ಕಲ್ಲಾಡಿಸ್ತಿದ್ದಾನೆ ಕೋಲಾಡ್ಸ್ತಿದ್ದಾನೆ ಅಂತ ಸುಮಾರು ಜನ ಹತ್ರ ಬಾಯ್ಬಿಟ್ರು ಬಿಟ್ರು ಸರ್ ಹದಿಮೂರು ನಾನು ಬಿಗ್ ಬಾಸ್ ಮುಂಚೆನೂ ಇದ್ರ ಬಗ್ಗೆ ಹೋರಾಟ ಮಾಡಿದವನು ಧ್ವನಿ ಎತ್ತದವನು ಬಿಗ್ ಬಾಸ್ ಆದ್ಮೇಲೆ ನಾನು ಅಲ್ಲಿ ಬಂದಿರೋದು ದೊಡ್ಡ ಸುದ್ದಿ ಆಯ್ತೆ ಹೊರತು ಇದು ನಾನು ಇವಾಗಿಂದ ಮಾಡಿರೋದಲ್ಲ ಇವಾಗ ಮಾಡಿರೋದಲ್ಲ ಬಿಗ್ ಬಾಸ್ ಗಿಂತ ಮುಂಚೆನೂ ನಾನು ಮಾಡಿದೀನಿ ಅದು ಇವಾಗ ಬಿಗ್ ಬಾಸ್ ಆದ್ಮೇಲೆ ಅದು ಜಾಸ್ತಿ ಸುದ್ದಿ ಆಯ್ತು ಅಷ್ಟೇ ಈಗ ಎಂತ ಸರ್ ಈಗ ನಾನು ಫೋನ್ ಮಾಡ್ತಿದ್ದು ರಜತ್ ಬಂದು ಈ ತರ ಎಲ್ಲ ಆಯ್ತಲ್ಲ ಇನ್ನು ಸುಬ್ರಣ್ಯಕ್ಕೆ ಬಂದು ಸುಬ್ರಹ್ಮಣ್ಯದಲ್ಲೂ ಕೋಲಾಡ್ತಾನೆ ಅಂತ ಹಂಗೆ ಅಂತ ಕೆಲವರು ಮಾತಾಡ್ತಿದ್ದಾರೆ ನಾನು ಹಂಗೆ ಅಂತ ಹೇಳಿ ಸರ್ ನೀವು ಸುಬ್ರಹಣಕ್ಕೆ ಬಂದಾಗ ನನಗೊಂದು ಫೋನ್ ಮಾಡಿ ನನ್ನ ನಂಬರ್ ಇದೇ ನಂಬರು ಬಟ್ ನೀವು ಬಂದ್ರೆ ನಾನು ನೀವು ಒಂದು ನನ್ನನ್ನೊಂದು ಮೀಟ್ ಆಗಿ ನಾನು ಸುಬ್ರಹ್ಮಣ್ಯದಲ್ಲಿ ನಿಮಗೆ ಮೀಟ್ ಆಗ್ತೀನಿ ನನಗೊಂದು ನಿಮ್ಮ ಮೇಲೆ ನನಗೆ ಪರ್ಸನಲ್ ಯಾವುದು ಬೇಜಾರಿಲ್ಲ ಸರ್ ಈಗ ಅಂದ್ರೆ ನಾವು ಊರ್ನವರು ಎಲ್ಲ ಧರ್ಮಸ್ಥಳಕ್ಕೆ ಸಪೋರ್ಟ್ ಸರ್ ಅಲ್ಲ ಮಾಡಿ ಸರ್ ನಾನು ಧರ್ಮಸ್ಥಳಕ್ಕೆ ಸಪೋರ್ಟ್ ಮಾಡ್ತಾರು ನಾನು ನಾನೇನು ದೇವ್ರ ಬಗ್ಗೆ ಮಾತಾಡಿಲ್ಲ ನನ್ನ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ ನಾನು ಮಾತಾಡೋದು ಒಂದು ಹೆಣ್ಮಗುರ ಮರ್ಡರ್ ಆಗಿದ್ದಾಳೆ ಅವ್ರಿಗೆ ನ್ಯಾಯ ಕೊಡಿಸಿ ತಪ್ಪಿದೆ ಸರ್ ಸರ್ ನನಗೂ ಎರಡು ಮಕ್ಳಿದ್ದಾರೆ ಈ ತರ ನನ್ನ ಮನಸ್ಸಾದ್ರು ನಾನು ಬಿಟ್ಟು ಕೊಡುವಂತ ವಿಷಯ ಇಲ್ಲ ಹೌದು ಬಟ್ ಜನಗಳು ಸಾವಿರ ಮಾತಾಡ್ತಾರಲ್ಲ ಅದಕ್ಕೆ ನಿಮ್ಮ ಹತ್ರ ಒಂದು ಮಾತಾಡುವಂತ ನಿನ್ ನಂಬರ್ ನಮಗೆ ಸಿಕ್